Hello everyone, welcome back to my YouTube channel. ಮತ್ತೊಮ್ಮೆ Namprapancha ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ಈ ಬಾರಿ ಕಬ್ಬನ್ ಪಾರ್ಕ್ ಫ್ಲವರ್ ಶೋಗೆ ಹೋಗಿದ್ದ ಅನುಭವನೇ ತುಂಬ ಚೆನ್ನಾಗಿತ್ತು. ಎಲ್ಲೆಲ್ಲೂ ಬಣ್ಣ ಬಣ್ಣದ ಹೂಗಳು, ಕ್ರಿಯೇಟಿವ್ ಆಗಿ ಮಾಡಿರೋ ಹೂವಿನ ಆಕೃತಿಗಳು, ಜನರ ಖುಷಿ, ಫೋಟೋ ಕ್ಲಿಕ್ ಮಾಡ್ತಾ ಇರೋ ಕ್ಷಣಗಳು ಎಲ್ಲವೂ ಸಿಕ್ಕಾಪಟ್ಟೆ ವಾವ್ ಅನ್ನೋ ಥರ ಇತ್ತು. ತುಂಬಾ ರಶ್ ಇತ್ತಂತೆ ಕಬ್ಬನ್ ಪಾರ್ಕ್ ಫ್ಲವರ್ ಶೋನಲ್ಲಿ. ನಾವು ಫಸ್ಟ್ ಡೇನೇ ಹೋಗಿದ್ರಿಂದ ನಮಗೆ ಅಷ್ಟು ರಶ್ ಗೊತ್ತಾಗಲಿಲ್ಲ. ಸೊ ನಿಮಗೆ ಹೋಗೋಕ್ಕಾಗಿಲ್ಲ, ನಿಮ್ಮ ಫ್ರೆಂಡ್ಸ್ ಯಾರಾದರೂ ನೋಡಬೇಕಂತಿದ್ರು ಬಟ್ ಕಬ್ಬನ್ ಪಾರ್ಕ್ ಫ್ಲವರ್ ಶೋನ ವಿಸಿಟ್ ಮಾಡೋಕ್ಕಾಗಿಲ್ಲ ಅಂದರೆ ಈ ವಿಡಿಯೋನ ಅವ್ರಿಗೆ ಫಾರ್ವರ್ಡ್ ಮಾಡಿ. ಇದರಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಕಬ್ಬನ್ ಪಾರ್ಕ್ ಬೆಂಗಳೂರಲ್ಲಿದೆ ಅಂತ ಹೇಳ್ಕೊಳ್ಳೋಕೆ ಒಂದು ಹೆಮ್ಮೆ. ನೂರೈವತ್ತು ವರ್ಷಕ್ಕೆ ಎರಡು ಮೂರು ಸತಿ ನಡೆಯೋ ಈ ಕಬ್ಬನ್ ಪಾರ್ಕಿನ ಫ್ಲವರ್ ಶೋ ಈ ವರ್ಷ ನಡೀತಿದೆ. ಎಲ್ಲರೂ ಮಿಸ್ ಮಾಡದೆ ಇದನ್ನು ವಿಸಿಟ್ ಮಾಡಿ.
ಇಂದ ನಮ್ಮ ಕಬ್ಬನ್ ಪಾರ್ಕ್ನ ಫ್ಲವರ್ ಶೋ ಸ್ಟಾರ್ಟ್ ಆಗ್ತಾ ಇದೆ. ಸೊ ಬಣ್ಣ ಬಣ್ಣದ ಹೂಗಳು, ತರ ತರದ ಹೂಗಳು, ಅದ್ರ ಜೊತೆಗೆ ನಿಮ್ಗೆ ಇಲ್ಲಿ ಈ ಕಡೆ ನೋಡ್ತಾ ಇದ್ರೆ ಶಾಪ್ಸ್ ಎಲ್ಲ ಕಾಣ್ತಾ ಇದೆ. ಆ ಗಿಡಗಳದ್ದು ಶಾಪು, ಅಗರಬತ್ತಿ ಶಾಪ್, ಬೇರೆ ಡ್ರೆಸ್ಸಸ್, ಕಾಸ್ಮೆಟಿಕ್ಸ್, ಫುಡ್ ಐಟಮ್ಸ್ ಎಲ್ಲದ್ರದ್ದು ಶಾಪ್ ಕೂಡ ಇದೆ. ಸೊ ಇದು ಒಂದು ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಅಂತಾನೆ ಹೇಳ್ಬೋದು. ಇಲ್ಲಿ ಒಂದ್ಸತಿ ಬಂದ್ರೆ ಫ್ಯಾಮಿಲಿಗೆ ಏನ್ ಎಂಟರ್ಟೈನ್ಮೆಂಟ್ ಬೇಕು ಎಲ್ಲ ಸಿಗುತ್ತೆ. ಹೂಗಳು ಇಷ್ಟ ಇರೋರು ಹೂಗಳನ್ನ ನೋಡ್ಬೋದು, ಶಾಪಿಂಗ್ ಮಾಡ್ಬೋದು. ಸೊ ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಇಲ್ಲಿ ನಿಮ್ಗೆ ಸಿಗುತ್ತೆ.
ಮೈಸೂರು ದಸರಾ ಇವಾಗ ತಾನೇ ಸಂಭ್ರಮ ಮುಗ್ದಿದೆ. ಸೊ ಅಲ್ಲಿ ಆನೆನೇ ಅಟ್ರಾಕ್ಷನು, ಆ ಆನೆನ ಇಲ್ಲಿ ಕೂಡ ಮಾಡಿದ್ದಾರೆ.
ಈ ಎಲಿಫೆಂಟ್ ನ ನೋಡಿ, ವೆಜಿಟೇಬಲ್ಸ್ ಇಂದ ಮಾಡಿದ್ದಾರೆ. ಸಖತ್ ಕ್ಯೂಟ್ ಆಗಿ ಕಾಣಿಸ್ತಾರೆ ಎಲಿಫೆಂಟ್. ಸೊ ನನ್ನ ಫೇವ್ರೇಟ್ ವೆಜಿಟೇಬಲ್ ಕ್ಯಾಪ್ಸಿಕಮ್, ನಿಮ್ ಫೇವ್ರೇಟ್ ವೆಜಿಟೇಬಲ್ ಯಾವ್ದಂತ ಕಮೆಂಟ್ ಅಲ್ಲಿ ತಿಳಿಸಿ. ಹೆಸರಾಗಿ
ಇಲ್ಲಿ ಏನು ಬೆಳೀತಾರೆ ಅನ್ನೋದನ್ನ ಇಲ್ಲಿ ತುಂಬ ಸುಂದರವಾಗಿ ತೋರಿಸಿದ್ದಾರೆ.
ಕಾಣಿಸ್ತಾ ಇದೆಯಲ್ಲ ನಿಮ್ಗೆ, colour colours white, pink, red ಎಲ್ಲ ಕಲರ್ಲ್ಲೂ ಬರುತ್ತೆ. ಇದನ್ನ ಆಕ್ಚುಲಿ ಲೇಮನ್ ಲ್ಯಾಂಗ್ವೇಜ್ ಅಲ್ಲಿ ಪೇಪರ್ ಹೂವು ಅಂತ ಕರೀತಾರೆ. ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ನೀವು ನೋಡಿರ್ಬೋದು, ರೋಡ್ಗಳಲ್ಲಿ ಸೈಡಲ್ಲೆಲ್ಲ ತುಂಬಾ ಬುಷಿಯಾಗಿ ಚೆನ್ನಾಗಿ ಬೆಳೆದಿರುತ್ತೆ ಇದು. ಸೊ ಇವಾಗ ಶೋ ಪ್ಲಾಂಟ್ ಆಗಿ ತುಂಬಾ ಮನೆಗಳಲ್ಲಿ ಇಟ್ಕೊಂಡು ಇದನ್ನ ನೋಡ್ಕೊಳ್ತಾರೆ. ಸೊ ಇಷ್ಟು ಕಲರ್ಸ್ ಅಲ್ಲಿ ಇದು ಅವೈಲಬಲ್. ನೀವು ನೋಡ್ದಿರ್ಬೋದು ಬೋನ್ಸಾಯಿ ಮರಗಳು. ಇದಿವಾಗ ಸಿಕ್ಕಾಪಟ್ಟೆ ಟ್ರೆಂಡ್ ಆಗಿದೆ. ಏನಂತಂದ್ರೆ ಅದ್ರ ಗ್ರೋತ್ ನ ಸ್ಟಂಟೆಡ್ ಗ್ರೋತ್ ಮಾಡಿ ಒಂದು ಪಾಟ್ ಅಲ್ಲೇನೆ ಒಂದು ಮರನ ಬೆಳೆಸುವಂಥದ್ದು. ಇದರಲ್ಲಿ ತುಂಬಾ ಫ್ರೂಟ್ಸ್ ಎಲ್ಲ ಬರುತ್ತೆ. ಇಷ್ಟೇ ಸೈಜಿನ ಮರಗಳಲ್ಲಿ ದೊಡ್ಡ ದೊಡ್ಡ ಆಪಲ್, ಆರೆಂಜಸ್ ಎಲ್ಲ ಬಿಡುತ್ತೆ. ಸೊ ಇದನ್ನ ಬೋನ್ಸಾಯಿ ಅಂತ ಕರೀತಾರೆ. ತುಂಬಾ ಟ್ರೆಂಡ್ ಇದೆ. ಮನೆಗಳಲ್ಲೂ ಕೂಡ ಇಟ್ಕೊಂಡು ತುಂಬಾ ಜನ ಇದನ್ನ ನೋಡ್ಕೊಳ್ತಾರೆ. ಸೊ ಇಷ್ಟು ವೆರೈಟೀಸ್ ಆಫ್ ಬೋನ್ಸಾಯಿಸ್ ನ ಇಲ್ಲಿ ಇಟ್ಟಿದ್ದಾರೆ.
ಬೋನ್ಸಾಯಿ ಫ್ಯಾನ್ಸ್ ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ನೀವು ಈ ಜಾಗಕ್ಕೆ ಹೋಗಿ ಪರ್ಚೇಸ್ ಕೂಡ ಮಾಡ್ಬೋದು. ಅವ್ರು ಕಸ್ಟಮೈಸ್ ಕೂಡ ಮಾಡಿಕೊಡ್ತಾರೆ. ಖಾದಿ ಕಾಟನ್, ಇಟ್ಕಲ್ ಸೀರೆ, ಉಪ್ಪಿನಕಾಯಿಗಳು, juice, jams, organic material, name anything ಈ ಜಾಗದಲ್ಲಿ ಸಿಗ್ತಾ ಇತ್ತು. ಎಲ್ಲ ಥರ ಶಾಪ್ಸಿಗೂ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಈ ಹಳದಿ ಹೂಗಳ ಮಧ್ಯೆ ಮಾಡಿರೋ ಈ ಮೊಲದ ಆಕಾರಗಳು ತುಂಬಾ ಕ್ಯೂಟ್ ಆಗಿದೆ. ಸೊ ವುಡ್ನ ಯೂಸ್ ಮಾಡಿಕೊಂಡು ಈ ಮೊಲಗಳನ್ನ ಮಾಡಿದ್ರು. ಈ ಥರ ತುಂಬ ಮಿನಿಯೇಚರ್ಸ್ಗಳನ್ನ ಮಾಡಿ ಎಲ್ಲ ಕಡೆನೂ ಇಟ್ಟಿದ್ದಾರೆ. ಈ ಫೌಂಟೇನ್ ಕಬ್ಬನ್ ಪಾರ್ಕಲ್ಲಿ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ ಇದು. ನಾವು ಕೆ ಆರ್ ಎಸ್ಗೆ ಹೋದಾಗ ಈ ಥರ ಫೌಂಟೇನ್ಸನ್ನ ನೋಡ್ತೀವಿ, ಬಟ್ ಬೆಂಗಳೂರಲ್ಲಿ ಕಬ್ಬನ್ ಪಾರ್ಕಲ್ಲಿ ಈ ಫೌಂಟೇನ್ ತುಂಬ ಹಳೇದು.
ತುಂಬ ಚೆನ್ನಾಗಿ ಅನಿಸುತ್ತೆ ನೋಡಿದ್ರೆ. ಈ ಫೌಂಟೇನ್ ಸುತ್ತ ನಮ್ಮ ಕರ್ನಾಟಕ ಫ್ಲ್ಯಾಗ್ ಇರೋದಂತೂ ನೋಡೋಕ್ಕೆ ಹೆಮ್ಮೆ ಆಗುತ್ತೆ. ಅದೇ ರೀತಿ ಫ್ಲವರ್ಸ್ನು ಇದ್ರ ಸುತ್ತ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದರು. ಜಗತ್ತಿಗೆ ಬೆಳಕು ಕೊಡೋ ಸೂರ್ಯ ಕೂಡ ಇಲ್ಲಿದ್ದಾರೆ, ಬನ್ನಿ ನೋಡೋಣ.
ಬೆಳಕು ಕೊಡುವಂತ ಸೂರ್ಯ, ಆ ಸೂರ್ಯ ನಮ್ಮ ಇವತ್ತಿನ ಈ ಹಬ್ಬದಲ್ಲಿ ಇಲ್ಲದೆ ಇದ್ರೆ ಆಗತ್ತಾ? ಸೊ ಬನ್ನಿ, ಸೂರ್ಯನು ಕೂಡ ಹೂನಲ್ಲಿ ಮೂಡ್ಸಿದ್ದಾರೆ. ಅದ್ರ ಚಿತ್ರ ಹೇಗಿದೆ ಅಂತ ನೋಡಿ.
ಬಣ್ಣಗಳು ಮನಸ್ಸಿಗೆ ಸಿಕ್ಕಾಪಟ್ಟೆ ಮುದ ಕೊಡುತ್ತೆ. ಯಾವುದೇ ಶುಭ ಸಂದರ್ಭಗಳಾಗಲಿ ಸಮಾರಂಭಗಳಾಗಲಿ ಅಲ್ಲಿ ಹೂವಿನ ಡೆಕೋರೇಷನ್ ಇಲ್ಲದೆ ಇರೋದೇ ಇಲ್ಲ. ಹಂಪಿಯ ಕಲಾಕೃತಿ ನೋಡಿ ಎಷ್ಟು ಸುಂದರವಾಗಿ ಮೂಡಿಸಿದ್ದಾರೆ. ಇದಕ್ಕೆಲ್ಲ ಎಷ್ಟು ಟ್ಯಾಲೆಂಟ್ ಬೇಕು, ಪೇಷನ್ಸ್ ಬೇಕಲ್ವಾ? ಅದೇ ರೀತಿ ತುಂಬ ವಿಷಯಗಳನ್ನ ಇಲ್ಲಿ ಹೂವಿನಲ್ಲಿ ಮೂಡಿಸಿದ್ದಾರೆ. ಹಣ್ಣುಗಳು, ಹಣ್ಣುಗಳಂದರೆ ಎಲ್ಲರಿಗೂ ಇಷ್ಟ. Colourful fruits, cherry, pineapple, banana ಇದನ್ನು ಈ ಹೂವಲ್ಲಿ ತುಂಬ ಚೆನ್ನಾಗಿ ಮಾಡಿದರು. ತುಂಬ ಜೈಜಾಂಟಿಕ್ ಆಗಿತ್ತು. ಮನೇಲಿ ನಾವು ಯೂಸ್ ಮಾಡೋ ಫ್ಲವರ್ ಪಾಟ್ಸು ಇಲ್ಲಿ ಸೇಲಿಗಿತ್ತು.
ಹಿಂದಿನ ಕಾಲದಲ್ಲಿ ಬಿಸಿಲುಗಾಲದಲ್ಲೆಲ್ಲ ರಾಜರಿಗೆ ಈ ತರದ್ದು ಛತ್ರಿಗಳನ್ನ ಹಿಡಿತಾ ಇದ್ರು, ಅವ್ರಿಗೆ ಬಿಸಿಲು ತಾಗ್ಬಾರ್ದು ಅಂತ. ಆದ್ರೆ ನೋಡಿ, ನಮ್ಮ ಹೂಗಳೇ ಪುಣ್ಯವಂತರು. ಸೊ ಅದಕ್ಕೆ ಈ ತರ ಛತ್ರಿಗಳನ್ನ ಇಟ್ಟಿದ್ದಾರೆ. ಎಷ್ಟ್ ಚೆನ್ನಾಗಿದೆ ಅಲ್ಲ ನೋಡಕ್ಕೆ.
ಇಲ್ಲಿ ಕ್ರಿಯೇಟ್ ಮಾಡಿರೋ ಈ ಶೋ ಪೀಸಲ್ಲಿ ಎಕ್ಸಾಟಿಕ್ ಫ್ರೂಟ್ಸ್ನೆಲ್ಲ ಡಿಸ್ಪ್ಲೇ ಮಾಡಿದ್ದಾರೆ. ಖಂಡಿತ ಇದರಲ್ಲಿರೋ ಎಷ್ಟೊಂದು ಫ್ರೂಟ್ಸನ್ನು ನಾನು ಫಸ್ಟ್ ಟೈಮ್ ನೋಡಿದ್ದು, ನಾನು ನೋಡೇ ಇರಲಿಲ್ಲ. ಮಕ್ಕಳನ್ನ ಇಲ್ಲಿ ಕರ್ಕೊಂಡು ಬಂದರೆ ಅವ್ರಿಗೆ ಈ ಇನ್ಫಾರ್ಮೇಷನ್ನ ನೀವು ಹೇಳ್ಬೋದು. ಅದೇ ರೀತಿ ನಮ್ಮ ದೇಶದ ಬೆನ್ನೆಲುಬು ನಮ್ಮ ರೈತರು. ರೈತರನ್ನ ಈ ಫ್ಲವರ್ ಶೋನಲ್ಲಿ ಮರೀತಾರಾ? ಖಂಡಿತ ಇಲ್ಲ. ರೈತರು ಯೂಸ್ ಮಾಡೋ ಟ್ರ್ಯಾಕ್ಟರ್, ಅವ್ರದ್ದು ಒಂದು ಮಿನಿಯೇಚರ್, ಅದೇ ರೀತಿ ಕೋಳಿ, ಫಿಶ್, ಇದಂತೂ ಸಿಕ್ಕಾಪಟ್ಟೆ ಕ್ಯೂಟಾಗಿ ಚೆನ್ನಾಗಿತ್ತು. ನೈಸರ್ಗಿಕ ಸೌಂದರ್ಯ ನೋಡೋದಕ್ಕೆ ಮಜಾನೇ ಬೇರೆ. ಈ ವಿಡಿಯೋದಲ್ಲಿ ಆ ಎಲ್ಲ ಫನ್ ಮೂಮೆಂಟ್ಸ್ನು ನಿಮಗೋಸ್ಕರ ತೋರಿಸಿದ್ದೀವಿ. ನೋಡಿ, ಎಂಜಾಯ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಈ ಥರ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ.